ದಂಡಿ ಯಾತ್ರೆಯು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹುಮುಖ್ಯವಾದದ್ದು. ಹೀಗಾಗಿ 2021ರಲ್ಲಿ ಭಾರತದ ಸ್ವಾತಂತ್ರ್ಯದ 75 ವರ್ಷಗಳ ಆಚರಣೆಯ ಆಜಾದಿ ಕಾ ಅಮೃತ ಮಹೋತ್ಸವ ಅಭಿಯಾನದ ಆರಂಭಕ್ಕೆ ದಂಡಿ ಯಾತ್ರೆಯು ಆರಂಭವಾದಂತಹ ಮಾರ್ಚ್ 12ರ ವಿಶೇಷ ದಿನವನ್ನು ಆರಿಸಿಕೊಳ್ಳಲಾಗಿತ್ತು. 1930ರ ಮಾರ್ಚ್ 12ರಂದು ಸಾಬರಮತಿ ಆಶ್ರಮದಿಂದ ದಂಡಿ ಯಾತ್ರೆ ಆರಂಭವಾಗಿತ್ತು. ಈ ಯಾತ್ರೆಯಲ್ಲಿ ಗಾಂಧಿಯವರ 79 ಮಂದಿ ಅನುಯಾಯಿಗಳು ಗಾಂಧಿ ಜೊತೆಗಿದ್ದರು. ಮಾರ್ಚ್ 12ರಿಂದ ಏಪ್ರಿಲ್ 6ರವರೆಗೆ ಒಟ್ಟು 24 ದಿನಗಳಲ್ಲಿ ಅಹಮದಾಬಾದ್ನ ಸಾಬರಮತಿಯಿಂದ ದಂಡಿಯವರೆಗೆ 241 ಮೈಲಿ ನಡೆದಿದ್ದರು ಗಾಂಧಿ. ಈ ದಂಡಿ ದಕ್ಷಿಣ ಗುಜರಾತ್ನ ಸೂರತ್ನ ಬಳಿ ಅರಬ್ಬಿ ಸಮುದ್ರದ ದಂಡೆಯಲ್ಲಿರುವಂತಹ ಹಳ್ಳಿ. ಬ್ರಿಟಿಷ್ ಆಡಳಿತದಲ್ಲಿ ಉಪ್ಪಿನ ಮೇಲಿನ ಕರ ವಿರೋಧಿಸಿ ನಡೆದಂತಹ ಅಹಿಂಸಾತ್ಮಕ ನಾಗರಿಕ ಅಸಹಕಾರ ಹೋರಾಟವಾಗಿತ್ತು ಈ ದಂಡಿ ಯಾತ್ರೆ. ದಂಡಿ ಯಾತ್ರೆಯನ್ನು ಉಪ್ಪಿನ ಸತ್ಯಾಗ್ರಹ ಎಂದೂ ಕರೆಯಲಾಗುತ್ತದೆ. ದಂಡಿಯ ಸಮುದ್ರ ತಟದಲ್ಲಿ ಉಪ್ಪನ್ನು ಎತ್ತಿ ಹಿಡಿದು ಗಾಂಧಿ ಮತ್ತು ಅವರ ಅನುಯಾಯಿಗಳು ಕಾನೂನು ಭಂಗ ಚಳುವಳಿಗೆ ಮುನ್ನುಡಿ ಬರೆದಿದ್ದರು. ಉಪ್ಪಿನ ದಂಡಿ ಯಾತ್ರೆ ಆರಂಭವಾದಾಗ ಮಹಿಳೆಯರ ಪಾಲ್ಗೊಳ್ಳುವಿಕೆಗೆ ಅವಕಾಶ ನೀಡಿರಲಿಲ್ಲ. ಇದು ಸ್ವಾತಂತ್ರ್ಯ ಚಳುವಳಿಯ ಮಹಿಳಾ ನೇತಾರರಿಗೆ ಚರ್ಚಾವಸ್ತುವಾಗಿತ್ತು. ಕಮಲಾದೇವಿ ಚಟ್ಟೋಪಾಧ್ಯಾಯ, ಸರೋಜಿನಿ ನಾಯ್ಡು ಹಾಗೂ ದಾದಾಬಾಯಿ ನವರೋಜಿಯವರ ಮೊಮ್ಮಗಳಾದ ಪೆರಿನ್ ಕ್ಯಾಪ್ಟನ್ ಅವರುಗಳು ಈ ಬಗ್ಗೆ ಪತ್ರಗಳನ್ನು ಬರೆದು ಮತ್ತು ಗಾಂಧಿಯವರನ್ನು ವೈಯಕ್ತಿಕವಾಗಿ ಭೇಟಿಯಾಗಿಯೂ ಈ ಕುರಿತಾಗಿ ತಮ್ಮ ಅಸಂತೋಷ ವ್ಯಕ್ತಪಡಿಸಿದ್ದರು. ಆದರೆ ಏಪ್ರಿಲ್ 6ರಂದು ದಂಡಿಯಲ್ಲಿ ಗಾಂಧಿಯವರು ಮುಷ್ಟಿ ತುಂಬ ಉಪ್ಪು ಎತ್ತಿ ಹಿಡಿದಾಗ ಸರೋಜಿನಿ ನಾಯ್ಡು ಅವರು ಗಾಂಧಿಯವರ ಜೊತೆಗಿದ್ದರು. ಹಾಗೆಯೇ ಏಪ್ರಿಲ್ 9ರಂದು ಭೀಮ್ರಾಡ್ನಲ್ಲಿ ಗಾಂಧಿಯವರು ಮತ್ತೆ ಉಪ್ಪಿನ ಕಾನೂನು ಮುರಿದಾಗ ಹೋರಾಟಗಾರ್ತಿ ಮಿಥುಬೆನ್ ಪೆಟಿಟ್ ಗಾಂಧಿಯವರ ಹಿಂದೆ ನಿಂತಿದ್ದರು. ಗಾಂಧಿಯವರು ದಂಡಿಯಲ್ಲಿ ಉಪ್ಪು ತಯಾರಿಸಿದ ದಿನದಂದೇ ಕಮಲಾದೇವಿ ಚಟ್ಟೋಪಾಧ್ಯಾಯ ನೇತೃತ್ವದಲ್ಲಿ ಮಹಿಳೆಯರ ದಂಡು ಬಾಂಬೆಯ ಚೌಪಾಟಿ ಕಡಲ ದಂಡೆಯಲ್ಲಿ ಉಪ್ಪು ತಯಾರಿಸಿದ್ದು ವಿಶೇಷ. ನಂತರ ನಡೆದ ಪೊಲೀಸ್ ದಾಳಿಯಲ್ಲಿ ಕಮಲಾದೇವಿ ಚಟ್ಟೋಪಾಧ್ಯಾಯ ಗಾಯಗೊಂಡಿದ್ದರು. ಈ ಸಂದರ್ಭದಲ್ಲಿ ಮಡಕೆ ಪಾತ್ರೆಗಳನ್ನು ಹಿಡಿದು ಹೆಚ್ಚಿನ ಗೃಹಿಣಿಯರು ಜಮಾಯಿಸಿದ್ದರು. ಬಾಂಬೆ ಷೇರುಪೇಟೆ ಹಾಗೂ ಬಾಂಬೆ ಹೈಕೋರ್ಟ್ ಎದುರಿಗೆ ಉಪ್ಪನ್ನು ಈ ಮಹಿಳೆಯರು ಮಾರಾಟವನ್ನೂ ಮಾಡಿದರು. ಹೈಕೋರ್ಟ್ ಆವರಣದ ಒಳನುಗ್ಗಿದ್ದ ಕಮಲಾದೇವಿ ಅವರು ಸ್ವಾತಂತ್ರ್ಯದ ಉಪ್ಪು ಖರೀದಿಸುತ್ತೀರಾ ಎಂದು ಅಲ್ಲಿದ್ದ ಮ್ಯಾಜಿಸ್ಟ್ರೇಟರಿಗೆ ಕೇಳಿ ದಂಗು ಬಡಿಸಿದ್ದರು. ಕ್ವಿಟ್ ಇಂಡಿಯಾ ಚಳವಳಿ ಸಂದರ್ಭದಲ್ಲಿ ಸುಮಾರು 6,000 ಜನರ ಮೆರವಣಿಗೆಯ ನೇತೃತ್ವ ವಹಿಸಿ ಸಾಗುತ್ತಿದ್ದ ಗಾಂಧಿಬುರಿ ಎಂದು ಪ್ರೀತಿಯಿಂದ ಕರೆಯಲಾಗುತ್ತಿದ್ದ ಬಡ ರೈತ ಮಹಿಳೆ ಮಾತಂಗಿನಿ ಹಾಜ್ರಾ ಅವರು ಪೊಲೀಸರ ಗುಂಡಿಗೆ ಬಲಿಯಾಗಿದ್ದರು. ಸ್ವಾತಂತ್ರ್ಯ ನಂತರ ಕೋಲ್ಕತ್ತಾದಲ್ಲಿ ಪ್ರತಿಷ್ಠಾಪಿಸಲಾದ ಮೊದಲ ಮಹಿಳೆಯ ಪ್ರತಿಮೆ ಎಂದರೆ ಹಾಜ್ರಾರದ್ದು. 1977ರಲ್ಲಿ ಇದನ್ನು ಪ್ರತಿಷ್ಠಾಪಿಸಲಾಯಿತು. 1930ರಲ್ಲಿ ಗಾಂಧಿಯವರ ದಂಡಿ ಯಾತ್ರೆಯಿಂದ ಸ್ಫೂರ್ತಿ ಪಡೆದು ಸ್ವಾತಂತ್ರ್ಯ ಹೋರಾಟಗಾರ್ತಿಯಾದವರು ಹಾಜ್ರಾ. ದಂಡಿಯಾತ್ರೆಯ ನಂತರ ನಾಗರಿಕ ಅಸಹಕಾರ ಚಳವಳಿ ಸಂದರ್ಭದಲ್ಲಿ ಹಿಂದೆಂದಿಗಿಂತ ಅಧಿಕ ಸಂಖ್ಯೆಯಲ್ಲಿ ಸ್ವಾತಂತ್ರ್ಯ ಚಳವಳಿಗಾಗಿ ಮಹಿಳೆಯರು ಬೀದಿಗಳಿಗೆ ಬಂದರು. ದಂಡಿಯಾತ್ರೆಯು ಬ್ರಿಟಿಷರ ಆಡಳಿತವನ್ನು ಒತ್ತಡಕ್ಕೆ ಸಿಲುಕಿಸಿತು. ಸತ್ಯಾಗ್ರಹದ ಸಾಧನವಾಗಿ ಉಪ್ಪನ್ನು ಗಾಂಧಿಯವರು ಆಯ್ದುಕೊಂಡಿದ್ದು ಮತ್ತು ಕಾನೂನುಭಂಗ ಚಳುವಳಿಗೆ 3 ವಾರಗಳ ಕಾಲ 200ಕ್ಕೂ ಹೆಚ್ಚು ಮೈಲುಗಳ ಪಾದಯಾತ್ರೆ ರೂಪಿಸುವ ಹಿಂದಿದ್ದ ಸೃಜನಾತ್ಮಕ ಚಿಂತನೆ ಜಗತ್ತಿನಾದ್ಯಂತ ಅಪಾರ ಮೆಚ್ಚುಗೆ ಪಡೆದುಕೊಂಡಿತ್ತು. ಮಹಿಳೆಯರ ಹಿಂದೆ ಅವಿತುಕೊಂಡ ಹೇಡಿಗಳು ಎಂದು ಭಾರತೀಯರನ್ನು ಬ್ರಿಟಿಷರು ಕರೆಯಬಹುದು ಎಂಬ ನೆಲೆಯಲ್ಲಿ ಮಹಿಳೆಯರ ಭಾಗವಹಿಸುವಿಕೆಗೆ ಗಾಂಧಿ ತಿರಸ್ಕರಿಸಿದ್ದರು ಎಂದು ಇತಿಹಾಸಕಾರ್ತಿ ಜೆರಾಲ್ಡಿನ್ ಫೋರ್ಬ್ಸ್ ಹೇಳುತ್ತಾರೆ. ಆದರೆ ದಂಡಿ ಯಾತ್ರೆ ಸಂದರ್ಭದಲ್ಲಿ ರಾತ್ರಿ ವೇಳೆ ತಾವು ತಂಗಿದ್ದ ಪ್ರತಿ 24 ಗ್ರಾಮಗಳಲ್ಲೂ ಮನೆಗಳಿಂದ ಹೊರಬಂದು ಉಪ್ಪು ತಯಾರಿಸಬೇಕೆಂದು ಗಾಂಧಿಯವರು ಮಹಿಳೆಯರಿಗೆ ಆಗ್ರಹಿಸಿದ್ದರು. ಈ ಎಲ್ಲ ಮಹಿಳೆಯರಲ್ಲಿ ಬಹುತೇಕ ಮಂದಿ ಅನಕ್ಷರಸ್ಥರು. ನಿಜ, ಉಪ್ಪಿಲ್ಲದ ಮನೆಯಿಲ್ಲ. ಉಪ್ಪು ಮಹಾ ದೊಡ್ಡ ವಸ್ತುವೂ ಅಲ್ಲ. ಆದರೆ ಪ್ರತಿ ಮನೆಗೂ ಬೇಕಾದ ಅತ್ಯಗತ್ಯ ವಸ್ತು ಉಪ್ಪು. ಹೀಗಾಗಿ ಅಡುಗೆ ಮನೆಯಿಂದ ರಾಷ್ಟ್ರಕ್ಕೆ, ಮನೆಯೊಳಗಿನ ನೆಲೆಯಿಂದ ಸಾರ್ವಜನಿಕ ರಾಜಕಾರಣಕ್ಕೆ, ಮನೆಯಿಂದ ಹೊರಗೆ ಸಂಪರ್ಕ ಕಲ್ಪಿಸಿದಂತಹ ಅತಿ ಸಾಧಾರಣ ವಸ್ತು ಉಪ್ಪು. ಮನೆಗೆಲಸಗಳ ಸಹಜ ವಿಸ್ತರಣೆಯಾಗಿಯೇ ಈ ಸಾರ್ವಜನಿಕ ಚಟುವಟಿಕೆಗಳನ್ನು ಕಾಣುವ ನೋಟ ಇಲ್ಲಿತ್ತು. ರಾಜಕೀಯ ಕಾರಣಗಳಿಗಾಗಿ ಸಾರ್ವಜನಿಕವಾಗಿ ಮಹಿಳೆಯರ ಪಾಲ್ಗೊಳ್ಳುವಿಕೆಗೆ ಒಂದು ಹೊಸ ತಿರುವು ನೀಡಿದ್ದೇ ದಂಡಿಯಾತ್ರೆ. ಗಾಂಧಿ ನೇತೃತ್ವದ ಈ ಸಶಕ್ತ ಸಾಂಕೇತಿಕ ಹೋರಾಟವು ಸಾರ್ವಜನಿಕ ನೆಲೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆಗೆ ಹೊಸ ಆಯಾಮವನ್ನು ನೀಡಿತು.